9ನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಭಾಗ 2, ಗದ್ಯಪಾಠ 6, ಅಧಿಕಾರ. ಲೇಖಕರು ಗಿರೀಶ್ ಕಾರ್ನಾಡ್. ಗಿರೀಶ್ ಕಾರ್ನಾಡರು 1938 ಮೇ 19ರಂದು ಮಹಾರಾಷ್ಟ್ರದ ಮಾಥೇರಾನದಲ್ಲಿ ಜನಿಸಿದರು. ಇವರು ಬರೆದಿರುವ ಕೆಲವು ಪ್ರಸಿದ್ಧ ನಾಟಕಗಳೆಂದರೆ ಯಯಾತಿ, ತುಘಲಕ್, ಹಯವದನ, ಅಂಜುಮಲ್ಲಿಗೆ, ನಾಗಮಂಡಲ, ಟಿಪ್ಪುವಿನ ಕನಸುಗಳು, ಅಗ್ನಿ ಮತ್ತು ಮಳೆ, ತಲೆದಂಡ ಮುಂತಾದವು. ಆಡಾಡ್ತ ಆಯುಷ್ಯ ಇವರ ಆತ್ಮಕಥೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಯುತರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಪದ್ಮಭೂಷಣ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿಗಳನ್ನೊಳಗೊಂಡಂತೆ ಅನೇಕ ಪ್ರಶಸ್ತಿಗಳು ಲಭಿಸಿವೆ. ಚಲನಚಿತ್ರ ಹಾಗೂ ನಾಟಕಗಳನ್ನು ನಿರ್ದೇಶಿಸುವುದರ ಜೊತೆಗೆ ಅಭಿನಯಿಸಿದ್ದಾರೆ. ಪ್ರಸ್ತುತ ಅಧಿಕಾರ ಪಠ್ಯಭಾಗವನ್ನು ತಲೆದಂಡ ನಾಟಕದ ಮೂರನೇ ದೃಶ್ಯದಿಂದ ಆರಿಸಿಕೊಳ್ಳಲಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಗುಡ್ಡೆವ್ವ ಮುದುಕಿಯು ನಾಚಿಕೊಂಡಿದ್ದೇಕೆ? ಬಸವಣ್ಣನವರು ನಿನ್ನ ಧ್ವನಿ ಬಹಳ ಚೆನ್ನಾಗಿದೆಯಂತೆ, ನೀನು ಮಾದಾರ ಚೆನ್ನಯ್ಯನ ಗೀತೆಯನ್ನು ಬಹಳ ಚೆನ್ನಾಗಿ ಹಾಡುತ್ತೀಯಂತೆ ಎಂದು ಗುಡ್ಡೆವ್ವನನ್ನು ಹೊಗಳಿದಾಗ ಅವಳು ನಾಚಿಕೊಳ್ಳುತ್ತಾಳೆ. 2. ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ಏನಾಗುವುದೆಂದು ಬಸವಣ್ಣನವರು ಹೇಳಿದರು? ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ರಾಜ್ಯದಲ್ಲಿ ಸಿಗೋ ಅಷ್ಟು ಕಲ್ಲುಗಳನ್ನು ಸೇರಿಸಿದರೂ ಮಹಾರಾಜರ ಶಾಸನಗಳಿಗೆ ಸಾಕಾಗುವುದಿಲ್ಲ ಎಂದು ಬಸವಣ್ಣನವರು ಹೇಳಿದರು. 3. ಮಂಚನ ಕ್ರಮಿತರ ಯಾವ ಮಾತಿಗೆ ಬಸವಣ್ಣನವರು ಕನಲಿದರು? ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವರ್ಧಿಸಲಿಕ್ಕೆ ಶಾಸನಗಳು, ಬಿರುದಾವಳಿಗಳಿಗಿಂತ ಒಳ್ಳೆಯ ಪ್ರಚೋದನೆ ಇನ್ಯಾವುದು ಎಂದು ಹೇಳಿದ ಮಂಚನ ಕ್ರಮಿತರ ಮಾತಿಗೆ ಬಸವಣ್ಣನವರು ಕನಲಿದರು. 4. ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದ ಪ್ರಶ್ನೆ ಯಾವುದು? ಬೇರೆ ಯಾರೋ ಅರಸ ಆಗಿದ್ದರೆ ನನ್ನಷ್ಟು ಸಡಿಲು ಬಿಡುತ್ತಿದ್ದನೇ ಎಂದು ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದನು. 5. ಮಂಚನ ಕ್ರಮಿತರ ಪ್ರಕಾರ ಪ್ರಜೆಗಳ ಕರ್ತವ್ಯವೇನು? ಮಂಚನ ಕ್ರಮಿತರ ಪ್ರಕಾರ ಪ್ರಜೆಗಳು ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳೋದು ಪ್ರಜೆಗಳ ಕರ್ತವ್ಯ. 6. ಅಧಿಕಾರಿಗಳ ಕರ್ತವ್ಯ ಯಾವುದೆಂದು ಬಸವಣ್ಣನವರು ಹೇಳಿದರು? ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿಮ್ಯಾಲ ಹಾಕೋದು ನಮ್ಮ ಅಧಿಕಾರಿಗಳ ಕರ್ತವ್ಯ ಎಂದು ಬಸವಣ್ಣನವರು ಹೇಳಿದರು.
7. ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಏನು ಮಾಡುವೆನೆಂದು ಬಸವಣ್ಣನವರು ಹೇಳಿದರು? ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಅರಮನೆಯೊಳಗಿನ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೀನಿ ಎಂದು ಬಸವಣ್ಣನವರು ಹೇಳಿದರು. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 1. ಬಿಜ್ಜಳನು ಬಿರುದಾವಳಿಗಳನ್ನು ಏಕೆ ಬರೆಸಿದನು? ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವರ್ಧಿಸಲಿಕ್ಕೆ ಬಿರುದಾವಳಿಗಳು ಒಳ್ಳೆಯ ಪ್ರಚೋದನೆ ನೀಡುತ್ತದೆ. ಮನುಷ್ಯ ಜೀವನ ನಶ್ವರ, ಆದರೆ ಬಿರುದಾವಳಿಗಳನ್ನು ಹೊಂದಿರುವ ಶಾಸನ ಇನ್ನೊಂದು ಸಹಸ್ರ ವರ್ಷ ಗಟ್ಟಿಯಾಗಿ ನಿಂತು ಮಹಾರಾಜರ ಕೀರ್ತಿಯನ್ನು ದಿಗಂತದವರೆಗೂ ಹಾಡಿ ಹಬ್ಬಿಸುತ್ತವೆ. 2. ಬಿಜ್ಜಳನನ್ನು ಕುರಿತು ವಂದಿಮಾಗಧರು ಏನೆಂದು ಪರಾಕು ಮಾಡಿದರು? ಮಹಾರಾಜಾಧಿರಾಜ ಕಾಳಂಜರ ಪುರಾಧೀಶ್ವರ ಸುವರ್ಣ ವೃಷಭಧ್ವಜ ಡಮರುತೂರ್ಯ ನಿರ್ಘೋಷಣ ಕಲಚೂರ್ಯ ವಂಶ ಕಮಲ ಭಾಸ್ಕರ ತ್ರ್ಯಂಬಕ ಪಾದ ಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಬೋ ಪರಾಕ್ ಬೋ ಪರಾಕ್ ಎಂದು ವಂದಿಮಾಗಧರು ಪರಾಕು ಮಾಡಿದರು. 3. 15 ವರ್ಷಗಳ ಹಿಂದೆಯೇ ಬಸವಣ್ಣನವರು ಬಿಜ್ಜಳನಿಗೆ ಏನೆಂದು ಹೇಳಿದ್ದರು? ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸಂಪತ್ತು ರಾಜವಂಶದ ಸ್ವತ್ತಲ್ಲ, ಜನರ ಸ್ವತ್ತು. ಪ್ರಜೆಗಳ ಪಾಲಕ ಅಂತ ರಾಜನಿಗೆ ಅಲ್ಲಿ ಅಧಿಕಾರ ಇದೆ, ಆದರೆ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶ ಇಲ್ಲ ಎಂದು 15 ವರ್ಷಗಳ ಹಿಂದೆಯೇ ಬಸವಣ್ಣನವರು ಬಿಜ್ಜಳನಿಗೆ ಹೇಳಿದ್ದರು. 4. ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರ ಅಭಿಪ್ರಾಯವೇನು? ಶಾಸನಗಳ ಬಗೆಗೆ ಬಸವಣ್ಣನವರಿಗೆ ನಂಬಿಕೆ ಇರಲಿಲ್ಲ. ಕೊರೆದಿಟ್ಟ ಅಕ್ಷರಗಳನ್ನು ಓದಲಿಕ್ಕೆ ಕಣ್ಣು ಬೇಕು, ಹಾಡಲಿಕ್ಕೆ ನಾಲಿಗೆ ಬೇಕು, ಈ ಸ್ಥಾವರ ಶಿಲೆಗಳಿಂದೇನಾಗಬೇಕು? ಹೊರಡುವ ಅರ್ಥವನ್ನು ಈ ಮನುಷ್ಯ ದೇಹ ಹೊರಡಿಸುವುದು. ಅದಕ್ಕ ನಾವು ಮೊದಲು ಮನುಷ್ಯರ ಕಾಳಜಿಯನ್ನು ಮಾಡಬೇಕು ಎಂದು ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರು ಅಭಿಪ್ರಾಯಪಟ್ಟಿದ್ದಾರೆ. 8-10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 1. ಬಿಜ್ಜಳ ಮತ್ತು ಬಸವಣ್ಣನವರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ವಂದಿಮಾಗಧರ ಬಹುಪರಾಕಿನ ನಡುವೆ ಬಿಜ್ಜಳನು ಮಂಚನಕ್ರಮಿತರೊಂದಿಗೆ ಬಸವಣ್ಣನಿರುವನಲ್ಲಿಗೆ ಬಂದು ತಾನು ಕೆತ್ತಿಸಲಿರುವ ಶಿಲಾಶಾಸನ ಬಿರುದಾವಳಿಯ ಬಗ್ಗೆ ಪ್ರಶ್ನಿಸಿದಾಗ ಬಸವಣ್ಣನವರು ಕಿವಿ ತುಳುಕುವ ಹಾಗಿದೆ, ಆದರೆ ಸಂಸ್ಕೃತ ಸ್ವಲ್ಪ ಹೆಚ್ಚಾಯಿತೆನಿಸುತ್ತದೆ ಎನ್ನುತ್ತಾರೆ. ನೀ ಹೀಗೆನ್ನುತ್ತೀಯೆಂದು ಗೊತ್ತಿದ್ದೇ ಮಂಚನಕ್ರಮಿತರಿಂದ ಬಿರುದಾವಳಿ ಬರೆಸಿರುವುದಾಗಿ ಬಿಜ್ಜಳ ಹೇಳುತ್ತಾನೆ. ಬಿಜ್ಜಳ ಅರಮನೆಗೆ ಬರುವಂತೆ ನೀ ಬಂದರೆ ಓಲಗಕ್ಕೆ ಒಗ್ಗರಣೆ ಹಾಕಿದ ಹಾಗಿರುತ್ತದೆ ಎನ್ನುತ್ತಾನೆ. ಬಸವಣ್ಣನವರು ಧಣಿ, ಭಂಡಾರದ ಕೀಲಿಕೈಯನ್ನು ನಂಬಿಕೆಯಿಂದ ನನಗೆ ಒಪ್ಪಿಸಿದ್ದೀರಿ. ಈಗ ನನಗೆ ಇದು ಭಾರ ಎನಿಸುತ್ತದೆ. ಇದನ್ನು ಮರಳಿ ತೆಗೆದುಕೊಳ್ಳಿ ಎನ್ನುತ್ತಾರೆ. ನಾ ತಗೊಳ್ಳಲ್ಲ ಎಂದರೆ ಎಂಬ ಬಿಜ್ಜಳನ ಪ್ರಶ್ನೆಗೆ ಬಸವಣ್ಣನವರು ಅರಮನೆಯೊಳಗೆ ಇರುವ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೋಗುವೆನೆನ್ನುತ್ತಾರೆ. ನೀ ಬರದೆ ನಾಲ್ಕೈದು ವರ್ಷಗಳಾದವು. ಮಹಾರಾಜರಿಗೂ ಬಸವಣ್ಣನಿಗೂ ಆಗಿ ಬರುವುದಿಲ್ಲ ಎಂದು ಜನರು ಆಡಿಕೊಳ್ಳುತ್ತಿದ್ದಾರೆ. ನಾ ನಿನ್ನಿಂದ ಭಂಡಾರದ ಕೀಲಿಕೈ ತೆಗೆದುಕೊಳ್ಳುವುದಿಲ್ಲ. ನೀನು ನನ್ನ ಅರಸೊತ್ತಿಗೆಯನ್ನು ಹಂಗಿಸಿ ವಚನ ಬರೆದು ಅನುಭವ ಗೋಷ್ಠಿಯೊಳಗೆ ಹಾಡಿದ್ದು ನನಗೆ ಗೊತ್ತಿದೆ ಎನ್ನುತ್ತಾನೆ. ಬಸವಣ್ಣನವರು ಭಂಡಾರದಲ್ಲಿ ದುಡಿಯುವುದು ಮಹಾರಾಜನ ಅನುಕೂಲತೆಗಾಗಿ ಅಲ್ಲ. ರಾಜ್ಯದ ಸಂಪತ್ತು ರಾಜವಂಶದ ಸೊತ್ತಲ್ಲ. ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶವಿರಬಾರದು. ರಾಜಕುಮಾರನ ಬಗ್ಗೆ ನನ್ನ ದೂರಿಲ್ಲ. ನನಗೆ ಅನುಭವಗೋಷ್ಠಿ ಕರೆಯುತ್ತಿದೆ ಎನ್ನುತ್ತಾರೆ. ಅವನನ್ನು ಯುವರಾಜ ಎಂದರೆ ತನಗೂ ರಾಣಿಗೂ ಸಮಾಧಾನ ಎನ್ನುತ್ತಾನೆ ಬಿಜ್ಜಳ. ಯುವರಾಜ ಆಗುವವನಿಗೆ ಕೆಲವು ಹೊಣೆಗಾರಿಕೆಗಳಿವೆ. ರಾಜ್ಯಭಾರ ಒಂದು ಕಾಯಕ, ಅದು ವಂಶ ಪಾರಂಪರ್ಯವಾಗಿ ಬರುವಂತಾಗಬಾರದು ಎನ್ನುತ್ತಾರೆ ಬಸವಣ್ಣ. ಬಸವಣ್ಣ 15 ವರ್ಷಗಳ ಹಿಂದೆ ಹೇಳಿದ ರಾಜ್ಯಭಾರ ಎನ್ನುವುದು ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು ಎಂಬ ಮಾತಿನಿಂದಲೇ ಚಾಲುಕ್ಯರನ್ನು ಸೋಲಿಸಿ ತಾನು ಕಲ್ಯಾಣದ ಚಕ್ರವರ್ತಿ ಆಗಿದ್ದನ್ನು ಸ್ಮರಿಸುತ್ತಾನೆ ಬಿಜ್ಜಳ. ಅಧಿಕಾರ ಎನ್ನುವುದು ಕಾಯಕ ಎನ್ನುವ ಭಾವನೆ ಅಧಿಕಾರ ನಾಟಕದಲ್ಲಿ ಹೇಗೆ ಮೂಡಿಬಂದಿದೆ? ಅಧಿಕಾರದ ಕುರಿತಾದ ಚರ್ಚೆ ಮಂಚನ ಕ್ರಮಿತರು ಮತ್ತು ಬಸವಣ್ಣನವರ ಸಂಭಾಷಣೆಯಿಂದಲೇ ಪ್ರಸ್ತುತ ನಾಟಕದ ಸನ್ನಿವೇಶದಲ್ಲಿ ಪ್ರಾರಂಭವಾಗುತ್ತದೆ. ಮಂಚನ ಕ್ರಮಿತ ನಾವು ಮಹಾರಾಜರ ಪ್ರಜೆಗಳು, ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳಬೇಕೆಂದಾಗ ಬಸವಣ್ಣನವರು ನಾವು ಮಹಾರಾಜರ ಅಧಿಕಾರಿಗಳು, ಮಹಾರಾಜರ ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿ ಮೇಲೆ ಹಾಕುವುದು ನಮ್ಮ ಕರ್ತವ್ಯ ಎನ್ನುತ್ತಾರೆ. ಅಂದರೆ ಅಧಿಕಾರದ ಸದ್ಬಳಕೆ ಆಗಬೇಕು ಎನ್ನುವುದು ಬಸವಣ್ಣನವರ ಅಭಿಮತ. ಭಂಡಾರದ ಕೀಲಿಕೈಯನ್ನು ತೆಗೆದುಕೊಳ್ಳಿ ಎಂದು ಬಸವಣ್ಣನವರು ಹೇಳಿದಾಗ ಬಿಜ್ಜಳನು ನೀ ಬರದೆ ನಾಲ್ಕೈದು ವರ್ಷಗಳಾದವು, ಮಹಾರಾಜರಿಗೂ ಬಸವಣ್ಣನಿಗೂ ಆಗಿ ಬರುವುದಿಲ್ಲ ಎಂದು ಜನರು ಆಡಿಕೊಳ್ಳುತ್ತಿದ್ದಾರೆ. ನಾ ನಿನ್ನಿಂದ ಭಂಡಾರದ ಕೀಲಿಕೈ ತೆಗೆದುಕೊಳ್ಳಲಿಲ್ಲ. ನೀನು ನನ್ನ ಅರಸೊತ್ತಿಗೆಯನ್ನು ಹಂಗಿಸಿ ವಚನ ಬರೆದು ಅನುಭವಗೋಷ್ಠಿಯೊಳಗೆ ಹಾಡಿದ್ದು ನನಗೆ ಗೊತ್ತಿದೆ ಎನ್ನುತ್ತಾರೆ. ಬಸವಣ್ಣನವರು ಭಂಡಾರದಲ್ಲಿ ದುಡಿಯುವುದು ಮಹಾರಾಜನ ಅನುಕೂಲತೆಗಾಗಿ ಅಲ್ಲ, ಸಂಪತ್ತು ರಾಜವಂಶದ ಸೊತ್ತಲ್ಲ, ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶವಿರಬಾರದು. ರಾಜ್ಯಭಾರ ಎನ್ನುವುದು ಒಂದು ಕಾಯಕ, ಅದು ಹುಟ್ಟಿನಿಂದ ಬರತಕ್ಕಂಥದ್ದು ಹಕ್ಕಲ್ಲ. ಅದನ್ನು ಮಾಡುವ ಅಧಿಕಾರ ಗಳಿಸಿಕೊಳ್ಳಬೇಕು, ಆಮ್ಯಾಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎನ್ನುತ್ತಾರೆ. ಬಸವಣ್ಣ 15 ವರ್ಷಗಳ ಹಿಂದೆ ಹೇಳಿದ ರಾಜ್ಯಭಾರ ಎನ್ನುವುದು ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು ಎಂಬ ಮಾತಿನಿಂದಲೇ ಚಾಲುಕ್ಯರನ್ನು ಸೋಲಿಸಿ ತಾನು ಕಲ್ಯಾಣದ ಚಕ್ರವರ್ತಿ ಆಗಿದ್ದನ್ನು ಸ್ಮರಿಸುತ್ತಾನೆ ಬಿಜ್ಜಳ. ಹೀಗೆ ಅಧಿಕಾರ ಎನ್ನುವುದು ಕಾಯಕ ಎನ್ನುವ ಭಾವನೆ ಅಧಿಕಾರ ನಾಟಕದಲ್ಲಿ ಮೂಡಿಬಂದಿದೆ. 3. ಬಸವಣ್ಣ ಮತ್ತು ಮಂಚನ ಕ್ರಮಿತರ ವ್ಯಕ್ತಿತ್ವವನ್ನು ವಿವರಿಸಿ. ನಾಟಕದ ಪ್ರಾರಂಭದಲ್ಲಿ ಗುಡ್ಡೆವ್ವ ಮುದುಕಿಗೆ ಸೊಸೆಯನ್ನು ಹೇಗೆ ಸಂಭಾಳಿಸಬೇಕೆಂದು ತಿಳಿಸುತ್ತಾ ಬಸವಣ್ಣನವರು ಸಮಾಜದಲ್ಲಿ ಹಿರಿಯರು ಕಿರಿಯರಿಗೆ ಹೇಗೆ ಮಾರ್ಗದರ್ಶನ ಮಾಡಬೇಕು ಎಂದು ಹೇಳುತ್ತಾರೆ. ಬಿಜ್ಜಳನು ಬಿರುದಾವಳಿಗಳ ಬಗ್ಗೆ ಕೇಳಿದಾಗ ರಾಜನು ಹೀಗೆ ಬಿರುದಾವಳಿಗಳನ್ನು ಬೆಳೆಸಿಕೊಳ್ಳುತ್ತಾ ಹೋದರೆ ರಾಜ್ಯದಲ್ಲಿರುವ ಎಲ್ಲ ಕಲ್ಲುಗಳನ್ನು ಸೇರಿಸಿದರೂ ಸಾಕಾಗಲಿಕ್ಕಿಲ್ಲ ಎಂದು ನಿಷ್ಠುರವಾಗಿ ಹೇಳುವ ಮೂಲಕ ರಾಜನಿಗೆ ಬಿರುದುಗಳಿಗಿಂತ ಒಳ್ಳೆಯ ಆಡಳಿತ ನೀಡುವುದು ಮುಖ್ಯ ಎಂಬ ಸಂದೇಶ ನೀಡುತ್ತಾರೆ. ಅಧಿಕಾರದಲ್ಲಿರುವವನು ಪ್ರಜೆಗಳ ಗೋಳನ್ನು ಕೇಳಿಸಿಕೊಳ್ಳಬೇಕು, ಸ್ಪಂದಿಸಬೇಕು ಎನ್ನುತ್ತಾರೆ ಬಸವಣ್ಣ. ಮೊದಲು ಮನುಷ್ಯರ ಕಾಳಜಿ ಮಾಡಬೇಕು. ರಾಜ್ಯಭಾರ ಕಾಯಕವಾಗಬೇಕು. ಸಂಪತ್ತು ರಾಜವಂಶದ ಸ್ವತ್ತಾಗಬಾರದು. ರಾಜನ ಅಧಿಕಾರದಲ್ಲಿ, ಆಡಳಿತದಲ್ಲಿ ಅವರ ಮನೆಯವರು ಪ್ರವೇಶ ಮಾಡಬಾರದು. ಅಧಿಕಾರ ಗಳಿಸಿಕೊಂಡ ನಂತರ ಅದನ್ನು ಶ್ರದ್ಧೆಯಿಂದ ನಿಭಾಯಿಸಬೇಕು ಎಂಬುದನ್ನು ಬಿಜ್ಜಳನಿಗೆ ನಮ್ರವಾಗಿ, ನೇರವಾಗಿ ಹೇಳುತ್ತಾರೆ. ಭಂಡಾರದ ಕೀಲಿಕೈ ತೆಗೆದುಕೊಳ್ಳದಿದ್ದರೆ ತಾನು ಅರಮನೆಯ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೊರಡುವೆ ಎನ್ನುವ ಮೂಲಕ ಅಧಿಕಾರಕ್ಕೆ ಅಂಟಿಕೊಳ್ಳಬಾರದು ಎಂಬ ಸಂದೇಶವೂ ಸಹ ಬಸವಣ್ಣನವರ ವ್ಯಕ್ತಿತ್ವದಿಂದ ವ್ಯಕ್ತವಾಗಿದೆ. ಮಂಚನ ಕ್ರಮಿತರು ಬಿಜ್ಜಳನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಲು ಮಹಾರಾಜನನ್ನು ಹೊಗಳುವುದು ಅಸ್ತ್ರವಾಗಿಸಿಕೊಂಡಿದ್ದರೆಂಬುದು ಅವರು ಪ್ರಾರಂಭದಲ್ಲಿ ಬಿಜ್ಜಳನಿಗಾಗಿ ರಚಿಸಿದ ಬಿರುದಾವಳಿಗಳಿಂದ ವ್ಯಕ್ತವಾಗುತ್ತದೆ. ಅಲ್ಲದೆ ಆ ಬಿರುದುಗಳಲ್ಲಿ ಸಂಸ್ಕೃತ ಪದಗಳ ಬಳಕೆ ಜಾಸ್ತಿಯಾಯಿತೆಂಬ ಅಭಿಪ್ರಾಯವನ್ನು ಬಸವಣ್ಣನವರು ವ್ಯಕ್ತಪಡಿಸಿದಾಗ ಸಂಸ್ಕೃತದ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹೇಗೆ ಎನ್ನುವುದರ ಮೂಲಕ ತನಗಿರುವ ಸಂಸ್ಕೃತಾಭಿಮಾನವನ್ನು ವ್ಯಕ್ತಪಡಿಸುತ್ತಾರೆ. ಶಿಲಾಶಾಸನಗಳು, ಬಿರುದಾವಳಿಗಳು ರಾಜನ ತನ್ನ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವಿಸ್ತರಿಸಲು ಇರುವ ಪ್ರಚೋದನೆ. ಮಹಾರಾಜರ ಕೀರ್ತಿಗೋಸ್ಕರ ಪ್ರಜೆಗಳು ಗೋಳನ್ನು ಸಹಿಸಿಕೊಳ್ಳಬೇಕು. ಮನುಷ್ಯ ಜೀವನ ನಶ್ವರ, ಮನುಷ್ಯರು ಅಳಿಯುತ್ತಾರೆ. ಆದರೆ ಶಿಲಾಶಾಸನಗಳು, ಬಿರುದಾವಳಿಗಳು ಸಹಸ್ರ ವರ್ಷ ಗಟ್ಟಿಯಾಗಿ ನಿಂತು ಮಹಾರಾಜರ ಕೀರ್ತಿಯನ್ನು ದಿಗಂತ ದಿಗಂತಕ್ಕೆ ಹಬ್ಬಿಸುತ್ತವೆ ಎಂದು ಹೇಳುವ ಮೂಲಕ ಬಿಜ್ಜಳನಲ್ಲಿ ಬಿರುದುಗಳನ್ನು ಕೆತ್ತಿಸುವುದರ ಬಗ್ಗೆ ಮತ್ತಷ್ಟು ಪ್ರಚೋದನೆ ನೀಡುತ್ತಾರೆ. ಒಟ್ಟಾರೆಯಾಗಿ ತನ್ನ ಹಿತಸಾಧನೆಗೆ ಮಹಾರಾಜರನ್ನು ಹೇಗೆ ಬಳಸಿಕೊಳ್ಳುವುದು ಹೊಂದಿದ್ದರೆಂಬುದು ಪ್ರಸ್ತುತ ಸನ್ನಿವೇಶದಲ್ಲಿ ವ್ಯಕ್ತವಾಗುತ್ತದೆ.
ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. ನಿನ್ನ ಮಾತು ಯಾರು ತಗದು ಹಾಕ್ತಾರಪ್ಪ ಬಸವಣ್ಣ. ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡರ ಅಧಿಕಾರ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬಸವಣ್ಣ ಗುಡ್ಡೆವ್ವನ ಬಳಿ, ಗುಡ್ಡೆವ್ವ ನಿನ್ನ ಸೊಸಿ ಇನ್ನೂ ಸಣ್ಣಾಕಿ ಅಂದಾಗ ನೀನು ಸ್ವಲ್ಪ ಸಂಭಾಳಿಸಿಕೋಬೇಕು, ನನ್ನ ಮಾತು ಕೇಳಂಗಿದ್ರೆ ಒಂದು ಹೇಳ್ತೀನಿ ಎಂದು ಹೇಳಿದ ಸಂದರ್ಭದಲ್ಲಿ ಮುದುಕಿ ಈ ಮಾತನ್ನು ಹೇಳುತ್ತಾಳೆ. ಸ್ವಾರಸ್ಯ: ಮುದುಕಿಯ ಈ ಮಾತಿನಲ್ಲಿ ಬಸವಣ್ಣನ ಮೇಲಿರುವ ಗೌರವ ವ್ಯಕ್ತವಾಗುತ್ತದೆ. 2. ಆಮ್ಯಾಲೆ ನಿನಗೇನನಸ್ತದ ಹೇಳು ಆತ. ಆಯ್ಕೆ: ಈ ವಾಕ್ಯವನ್ನು ಅಧಿಕಾರ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ನಿನ್ನ ಮನಿಗೆ ನಾ ವಲ್ಯಪ್ಪ, ಅಲ್ಲಿ ನೀ ದಲಿತರನ್ನೆಲ್ಲ ಕರ್ಸ್ಕೋತಿಯಂತ ಅವರ ಸಂಗಾಟ ಎಂದು ಮುದುಕಿ ಹೇಳಿದಾಗ ಬಸವಣ್ಣ ನಿನಗೆಲ್ಲಿ ಸರಿ ಅನಸ್ತೈತಿ ಅಲ್ಲಿ ಕೂಡಬೇ, ನೀ ಹಾಡು ಹೇಳು, ಅವರು ಹಾಡ್ತಾರ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಬಸವಣ್ಣ ಹೇಳುತ್ತಾರೆ. ಸ್ವಾರಸ್ಯ: ಈ ಮಾತಿನಲ್ಲಿ ಬಸವಣ್ಣ ಮುದುಕಿಯ ಭಾವನೆಗೆ ಗೌರವ ನೀಡುವುದನ್ನು ಕಾಣುತ್ತೇವೆ. 3. ಸಂಸ್ಕೃತಕ್ಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹ್ಯಾಂಗ ಬಂದೀತು? ಸಂದರ್ಭ: ಬಿರುದಾವಳಿಯಲ್ಲಿ ಸಂಸ್ಕೃತ ಹೆಚ್ಚಾತೋ ಏನೋ ಎಂದು ಬಸವಣ್ಣ ಹೇಳಿದಾಗ ಬಿಜ್ಜಳನು ಹೊಸ ಶಿಲಾಶಾಸನ ಬರೆಸ್ತಿದ್ದೆ, ಅದರ ಸಲುವಾಗಿ ನಮ್ಮ ಮಂಚನ ಕ್ರಮಿತರ ರಚಿಸಿದರು ಎಂದು ಹೇಳಿದ ಸಂದರ್ಭದಲ್ಲಿ ಮಂಚನ ಕ್ರಮಿತರು ಈ ಮಾತನ್ನು ಹೇಳಿದರು. ಸ್ವಾರಸ್ಯ: ಈ ಮಾತಿನಲ್ಲಿ ಮಂಚನ ಕ್ರಮಿತರಿಗೆ ಸಂಸ್ಕೃತ ಭಾಷೆಯ ಮೇಲಿರುವ ಅಭಿಮಾನ ವ್ಯಕ್ತವಾಗಿದೆ. 4. ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಸಂದರ್ಭ: ಬಿಜ್ಜಳ ಅರಸನು ಬಸವಣ್ಣನವರ ಬಳಿ ನಮ್ಮ ಅರಸೊತ್ತಿಗೆಯನ್ನು ಹಂಗಿಸಿ ನೀ ವಚನ ಬರೆದಿ, ನಿಮ್ಮ ಅನುಭವ ಗೋಷ್ಠಿಯೊಳಗ ಹಾಡಿದಿ, ನನಗೆ ಗೊತ್ತೈತಿ ಎಂದು ಹೇಳಿದ ಸಂದರ್ಭದಲ್ಲಿ ಬಸವಣ್ಣ ಈ ಮಾತನ್ನು ಹೇಳಿದರು. ಸ್ವಾರಸ್ಯ: ಬಿಜ್ಜಳ ಅರಸರ ಭಂಡಾರ ಮಂತ್ರಿಯಾದರೂ ಬಸವಣ್ಣ ರಾಜನ ಗುಲಾಮನಲ್ಲ ಎನ್ನುವ ಭಾವ ವ್ಯಕ್ತವಾಗಿದೆ. 5. ಹೊಸ ಪದ್ಧತಿ ಇದ್ದೀತು ಮಹಾಸ್ವಾಮಿ, ನಾನಿನ್ನೂ ಕಲಿತಿಲ್ಲ. ಆಯ್ಕೆ: ಈ ವಾಕ್ಯವನ್ನು ಅಧಿಕಾರ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮಹಾರಾಜ ರಾಜಕುಮಾರನಿಗೆ ಯುವರಾಜ ಪಟ್ಟವನ್ನು ಕಟ್ಟಿರುವುದು ನನಗೆ ತಿಳಿದಿಲ್ಲ ಎಂದು ಬಸವಣ್ಣ ಹೇಳಿದಾಗ ಅರಸ ಬಿಜ್ಜಳನು ರಾಜಧಾನಿಯಲ್ಲಿ ಒಬ್ಬನೇ ರಾಜಪುತ್ರ ಇದ್ದಾಗ ಅವನನ್ನು ಯುವರಾಜ ಅಂತ ಕರೆಯೋದು ಒಂದು ಪದ್ಧತಿ ಎಂದು ಹೇಳಿದ ಸಂದರ್ಭದಲ್ಲಿ ಬಸವಣ್ಣ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಈ ಮಾತಿನಲ್ಲಿ ಬಸವಣ್ಣನಿಗೆ ಯುವರಾಜನ ಮೇಲಿರುವ ಅಸಮಾಧಾನ ವ್ಯಕ್ತವಾಗುತ್ತದೆ. 6. ರಾಜ್ಯಭಾರ ಅಂದರ ಕಾಯಕ, ಅದಕ್ಕ ವಂಶ ಇದ್ದರ ಸಾಲದು. ಆಯ್ಕೆ: ಈ ವಾಕ್ಯವನ್ನು ಅಧಿಕಾರ ಎನ್ನುವ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: 15-16 ವರ್ಷಗಳ ಹಿಂದೆ ಬಿಜ್ಜಳ ಅರಸನು ಚಾಲುಕ್ಯರ ಸಾಮಂತನಾಗಿದ್ದನು. ಆಗ ಮಂಗಳವಾಡಿಯಲ್ಲಿ ಮೊದಲ ಬಾರಿ ಬಸವಣ್ಣನನ್ನು ಭೇಟಿಯಾದ ಬಿಜ್ಜಳನಿಗೆ ಬಸವಣ್ಣನು ಹೇಳಿದ ಮಾತನ್ನು ನೆನಪಿಸಿಕೊಳ್ಳುತ್ತಾ ಬಿಜ್ಜಳನು ಈ ಮಾತನ್ನು ಹೇಳಿದನು. ಸ್ವಾರಸ್ಯ: ರಾಜ್ಯಭಾರ ಎಂದರೆ ಒಂದು ಪವಿತ್ರ ಕಾರ್ಯ. ಅದು ವಂಶ ಪರಂಪರಾಗತವಾಗಬಾರದು ಎನ್ನುವ ಭಾವನೆ ಬಸವಣ್ಣನವರ ಮಾತಿನಲ್ಲಿ ವ್ಯಕ್ತವಾಗಿದೆ. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ತುಂಬಿರಿ. ಬಿಜ್ಜಳನೊಂದಿಗೆ ಬಂದ ಬ್ರಾಹ್ಮಣನ ಹೆಸರು ಮಂಚನ ಕ್ರಮಿತ. ಗುಡ್ಡೆವ್ವನು ಚೆನ್ನಾಗಿ ಹಾಡುತ್ತಿದ್ದ ಗೀತೆ ಮಾದಾರ ಚೆನ್ನಯ್ಯನ ಗೀತೆ. ಬಿಜ್ಜಳನ ಬಿರುದಾವಳಿಗಳನ್ನು ಬರೆದವರು ಮಂಚನ ಕ್ರಮಿತ. ಬಿಜ್ಜಳನ ಪತ್ನಿಯ ಹೆಸರು ರಂಭಾವತಿ. ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿ. ಸಣ್ಣಾಕಿ ಸಣ್ಣ ಪ್ಲಸ್ ಆಕಿ ಲೋಪಸಂಧಿ. ರಾಜ ಪ್ಲಸ್ ಅಧಿರಾಜ ರಾಜಾಧಿರಾಜ ಸವರ್ಣ ದೀರ್ಘ ಸಂಧಿ. ಪುರ ಪ್ಲಸ್ ಅಧೀಶ್ವರ ಪುರಾಧೀಶ್ವರ ಸವರ್ಣ ದೀರ್ಘ ಸಂಧಿ. ಶಿವ ಪ್ಲಸ್ ಆಲಯ ಶಿವಾಲಯ ಸವರ್ಣ ದೀರ್ಘ ಸಂಧಿ. ದಿಕ್ ಪ್ಲಸ್ ಅಂತ ದಿಗಂತ ಜಸ್ವ ಸಂಧಿ. ಬಿರುದು ಪ್ಲಸ್ ಆವಳಿ ಬಿರುದಾವಳಿ ಸವರ್ಣ ದೀರ್ಘ ಸಂಧಿ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಉಪಕಾರ ಅಪಕಾರ, ನಂಬಿಕೆ ಅಪನಂಬಿಕೆ, ಸ್ಥಾವರ ಜಂಗಮ, ಕರೆ ಸುಳ್ಳು. ಗ್ರಾಂಥಿಕ ರೂಪವನ್ನು ಬರೆಯಿರಿ. ಕುಂತು ಕುಳಿತು, ಕೈಯಾಗ ಕೈಯಲ್ಲಿ, ಮನಿಗೆ ಮನೆಗೆ, ಬಿಡದನ್ನ ಬಿಡುವುದನ್ನು, ಅನುಸ್ತೈತಿ ಅನಿಸುತ್ತಿದೆ, ಹ್ಯಾಂಗ ಹೇಗೆ, ಆಮ್ಯಾಲೆ ಆಮೇಲೆ, ಹ್ಯಾಂಗದ ಹೇಗಿದೆ, ಬೆಳಕೋತ ಬೆಳೆಯುತ್ತಾ. ತತ್ಸಮಗಳಿಗೆ ತದ್ಭವಗಳನ್ನು ಬರೆಯಿರಿ. ಸಂಸ್ಕೃತ ಸಕ್ಕದ, ಯುದ್ಧ ಜುದ್ಧ, ವೃಷಭ ಬಸವ, ಕೀರ್ತಿ ಕೀರುತಿ, ರಾಜ ರಾಯ, ವರ್ಷ ವರುಷ, ಅಕ್ಷರ ಅಕ್ಕರ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಧ್ವಜ ಬಾವುಟ, ಕೇತನ ಪತಾಕೆ, ದಿಗಂತ ಆಕಾಶ ಗಗನ, ಭಾಸ್ಕರ ಸೂರ್ಯ, ದಿವಾಕರ ರವಿ, ಸುವರ್ಣ ಚಿನ್ನ ಬಂಗಾರ ಕನಕ.